ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಇದೇನಪ್ಪ ಅದು ಬಸ್ನಾಗ ಹೋಗ್ತಾ ಇದ್ದಾರಲ್ಲ ಅಂತ ನೀವು ಅನ್ಕೊತಾ ಇರ್ಬೋದು. ಹೌದು ಫ್ರೆಂಡ್ಸ್, ಇಲ್ಲಿ ರಾಮನವಮಿ ಪ್ರಯುಕ್ತ ರಾಮದೇವರು ದೇವಸ್ಥಾನಕ್ಕೆ ಹೊಂಟಿದ್ವಿ. ಹೋಗ್ತಾ ಇರಬೇಕಾದ್ರೆ ಬಸ್ಸಲ್ಲಿ ಹೋಗಬೇಕು. ಅಲ್ಲಿ ನಮ್ಮ ಫ್ರೆಂಡ್ ಹಾಯ್ ಮಾಡ್ತಾ ಇದ್ದಾರೆ ನೋಡಿ ಎಲ್ರಿಗೂ. ನೀವು ಸಹ ಹಾಯ್ ಹೇಳ್ಬಿಡಿ ನಮ್ಮ ಫ್ರೆಂಡಿಗೆ, ಓಕೆನಾ? ಅಲ್ಲಿ ಬಸ್ನ ಬಂದ್ವಿ, ಅಲ್ಲಿ ಸ್ಟಾಪ್ ಇತ್ತು ಫ್ರೆಂಡ್ಸ್, ಅಲ್ಲಿ ನಿಂದ್ರಿಸಿದ್ರು. ಒಳಗಡೆ ಬರಬೇಕು, ರಾಮದೇವ್ರದ್ದು ದೇವಸ್ಥಾನಕ್ಕೆ ಬರಬೇಕಂದ್ರೆ ಕೋದಂಡರಾಮ ದೇವಸ್ಥಾನ ಅಂತೇಳಿ ರಾಮಮೂರ್ತಿ ನಗರದಲ್ಲಿ ಇದೆ ಫ್ರೆಂಡ್ಸ್. ಜುಡಿಯೋ ಅಂತೇಳಿ ಇದೆ ಒಂದು ಶಾಪು, ಮೋರ್ ಥರ ಇದೆ ಅದು. ಅದ್ರ ಪಕ್ಕದಲ್ಲಿ ಒಂದು ಸಂಧಿ ಬರುತ್ತೆ ಫ್ರೆಂಡ್ಸ್, ಅಲ್ಲಿ ರಾಮದೇವ್ರದ್ದು ದೇವಸ್ಥಾನ ಇದೆ. ಅಲ್ಲಿಗೆ ಬಂದ್ವಿ ನೋಡಿ ಫ್ರೆಂಡ್ಸ್. ನಾವು ಸೀದಾ ದೇವಸ್ಥಾನಕ್ಕೆ ಒಳಗಡೆ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೆ ಅಲ್ಲಿ, ಬಟ್ ಕ್ಯೂ ಇತ್ತು. ಕ್ಯೂನ ನಿಂತು ಇಲ್ಲಿ ಪಾಪು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾಳೆ. ಆ ಕಡೆ ಸೈಡ್ ಹೋಗ್ತಾ ಇಲ್ಲ, ಹಾಗಾಗಿ ಹೋಗ್ಬೇಡಪ್ಪಾಜಿ ಈ ಕಡೆ ನಿಂದ್ರು ಅಂತ ಹೇಳ್ತಾ ಇದ್ದೆ. ಹಾಗಾಗಿ ನೋಡ್ತಾ ಇತ್ತು ಆ ಪಾಪುನೂ ಸಹ. ತುಂಬ ಚೆನ್ನಾಗಿತ್ತು. ಕ್ಯೂ ಅಲ್ಲಿ ನಿಂತು ನಾವು ದೇವ್ರ ದರ್ಶನವನ್ನು ಪಡ್ಕೊಂಡ್ವಿ. ಹೋಗೋರು ಹೋಗ್ತಾಯಿದ್ರು, ಆಮೇಲೆ ಬರೋರು ದೇವ್ರ ದರ್ಶನವನ್ನು ಮಾಡಿಕೊಂಡು ಪ್ರಸಾದ ತೊಗೊಂಡು ಬರ್ತಾಯಿದ್ರು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒನ್ ಟೈಮ್ ಏನಾದರೂ ರಾಮಮೂರ್ತಿ ನಗರಕ್ಕೆ ಬಂದರೆ ಈ ದೇವಸ್ಥಾನವನ್ನು ಭೇಟಿ ಮಾಡಿ ದೇವ್ರ ದರ್ಶನವನ್ನು ಪಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ನೀವು, ಜನ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಅಂದರೆ ಕ್ಯೂ ಇತ್ತು ಫ್ರೆಂಡ್ಸ್. ಕ್ಯೂ ಅಲ್ಲಿ ನಿಂತು ನಾವು ದೇವ್ರ ದರ್ಶನವನ್ನು ಪಡ್ಕೊಬೇಕಾಗುತ್ತೆ. ಮಾಮೂಲಿ ದಿನದಲ್ಲಿ ಹಾಗೆ ಸೀದಾ ಹೋಗ್ಬೋದನ ಅಂತ ಅನಿಸುತ್ತೆ, ಬಟ್ ಅವತ್ತು ರಾಮನವಮಿ ಇದ್ದಿದ್ದರಿಂದ ಕ್ಯೂ ಅಲ್ಲಿ ನಿಂತು ದೇವ್ರ ದರ್ಶನವನ್ನು ಮಾಡ್ಕೊಂಬಂದ್ವಿ. ತುಂಬ ಚೆನ್ನಾಗಿ ಅನಿಸ್ತು. ಇಲ್ಲಿ ಎಂಟ್ರೆನ್ಸ್ ತೋರಿಸ್ತಾ ಇದ್ದೀನಿ ನೋಡಿ, shri kodanda rama devasthana ಅಂಥೇಳಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಗೊತ್ತಾ, ದೊಡ್ಡದಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಜನರು ಬಂದು ದೇವ್ರ ದರ್ಶನವನ್ನು ಮಾಡ್ಕೊತಾ ಇದ್ರು. ತುಂಬ ಖುಷಿ ಆಯಿತು ನಮಗೂ ಸಹ. ಒಳಗಡೆ ನಮಸ್ಕಾರ ಮಾಡಿಕೊಂಡು ಅಲ್ಲಿ ಒಳಗಡೆ ಎಂಟ್ರೆನ್ಸ್ ಆದ ತಕ್ಷಣ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಹೋದ್ವಿ. ಅಲ್ಲಿ ನಿಮಗೆ ಏನಾದರೂ ಕಾಣಿಕೆ ಹಾಕಬೇಕು ಅಂತ ಅನಿಸಿದರೆ ಕಾಣಿಕೆಯೂ ಸಹ ಹಾಕ್ಬೋದು ಫ್ರೆಂಡ್ಸ್. ಆ ಒಂದು ವ್ಯವಸ್ಥೆನೂ ಸಹ ಅಲ್ಲಿ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಜನರು ನೋಡ್ರಿ ಸ ಫ್ರೆಂಡ್ಸ್ ಎಲ್ಲ ದೇವ್ರ ದರ್ಶನ ಮಾಡಿಕೊಂಡು ಆ ಒಂದು ಕಾಣಿಕೆಗೆ ಕಾಣಿಕೆ ಒಂದು ಏನಿಟ್ಟಿರ್ತಾರೆ ಆ ಒಂದು ಕಾಣಿಕೆಗೆ ನಮಸ್ಕಾರ ಮಾಡಿಕೊಂಡು ಈ ಕಡೆ ಬರ್ತಾ ಇದ್ದಾರೆ. ಅಲ್ಲಿ ಕುಂತು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಹೋಗ್ತಾ ಇದ್ದಾರೆ ಜನ, ಪ್ರಸಾದ ತಗೊಂಡು. ಅಲ್ಲಿ ಅಲ್ಲಿನೂ ಸಹ ಕ್ಯೂ ಇತ್ತು ಫ್ರೆಂಡ್ಸ್. ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಾಯಿ ಒಡೆಯಂಥ ಒಂದು ಸ್ಥಳವನ್ನು ಅಲ್ಲಿ ಮಾಡಿದ್ದಾರೆ. ಆಮೇಲೆ ಹೋಮ ಮಾಡಿದ್ರಂತೆ ಬೆಳಗ್ಗೆ, ಆ ಒಂದು ಪ್ಲೇಸ್ ಇಲ್ಲಿದೆ ನೋಡಿ. ಆಮೇಲೆ ಕಾಯಿ ಹೊಡಿತಾ ಇದ್ದಾರೆ ನೋಡಿ ಅಲ್ಲಿ ಪಾಪ. ಅದನ್ನು ಸಹ ಬೇರೆ ಕಡೆ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ ಫ್ರೆಂಡ್ಸ್. ನಾವು ಅಲ್ಲಿ ಕಾಯಿನ ಕೊಟ್ಟು ಒಡಿಸ್ಬೋದು. ಬರ್ತಾ ಇದ್ವಿ. ವಿಘ್ನ ವಿನಾಶ ಗಣಪತಿ ಮೊದಲು ದೇವರು ಪೂಜೆ ಆಗೋದು ಗಣಪತಿಗೆ. ಗಣಪತಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಒಳ್ಳೆಯ ಒಂದು ಯಶಸ್ಸು ಸಕ್ಸಸ್ ಸಿಗಲಿ ಅಂತೇಳಿ ಬೇಡಿಕೊಂಡು ಒಳಗಡೆ ಬಂದ್ವಿ. ಅಲ್ಲೊಂದು ಪಾಪು ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಸೈಲೆಂಟಾಗಿ ದೇವ್ರ ದರ್ಶನವನ್ನು ಮಾಡಿಕೊಂಡು ಬರ್ತಾಯಿದ್ರು ಅವರು.
ತುಂಬ ಚೆನ್ನಾಗಿ ಅನಿಸ್ತು, ಖುಷಿ ಆಯ್ತು. ಇಲ್ಲೂ ಸಹ ಕ್ಯೂ ಇತ್ತು ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ಶ್ರೀರಾಮ ಲಕ್ಷ್ಮಣ ಸೀತಾ ಮಾತೆ ಆಮೇಲೆ ಹನುಮಂತ ಅಂದರೆ ಮಾರುತಿ ದೇವರು ಕೂಡ್ಸಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೂವಿನ ಅಲಂಕಾರವನ್ನು ಮಾಡಿದ್ರು. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಭಜೆ ರಾಮ್ ಭಜೆ ರಾಮ್ ಭಜೆ ರಾಮ್ ಅಂತ ಹೇಳ್ತಾ ದೇವರಲ್ಲಿ ಬೇಡ್ಕೊಂಡು ಎಲ್ಲರಿಗೂ ಒಳ್ಳೆ ಆರೋಗ್ಯ ಆಯುಷ್ ಸಂಪತ್ತನ್ನೆಲ್ಲ ಕೊಟ್ಟು ಕಾಪಾಡು ತಂದೆ ಎಲ್ರಿಗೂ ಅಂತ ಬೇಡ್ಕೊಂಡು, ನಾವೇನು ಅಂದ್ಕೊಂಡಿರ್ತೀವಿ ನಮ್ಮ ಒಂದು ಗುರಿ ಏನಿದೆ ಅದು ಮುಟ್ಲಿಕ್ಕೆ ಒಂದು ಅದು ಸಕ್ಸಸ್ ನೀಡಲಿಕ್ಕೆ ಒಂದು ಅವಕಾಶವನ್ನು ಮತ್ತು ನಾವು ಅದಕ್ಕೆ ತಕ್ಕಂತೆ ಶ್ರಮ ಪಡ್ತೀವಿ, ಅದಕ್ಕೆ ಒಂದು ಸಕ್ಸಸ್ ಸಿಗಲಿ ತಂದೆ ಅಂತೇಳಿ ಬೇಡ್ಕೊಂಡು ಮುಂದೆ ಬಂದ್ವಿ. ಪ್ರದಕ್ಷಿಣೆ ಹಾಕಿ ಮುಂದೆ ಬರ್ತಾ ಇದ್ವಿ. ನವಗ್ರಹ ಕಾಣ್ತು ಫ್ರೆಂಡ್ಸ್. ನವಗ್ರಹಕ್ಕೂ ಸಹ ನಮಸ್ಕಾರ ಮಾಡಿಕೊಂಡು ಕೆಳಗಡೆ ಸ್ಟೆಪ್ಸ್ ಇದಾವೆಲ್ಲ ಅಲ್ಲಿ ಇಳ್ಕೊಂಡು ಬರ್ತಾ ಇದ್ವಿ. ಪುರೋಹಿತರು ಎಲ್ರಿಗೂ ತೀರ್ಥ ಕೊಡ್ತಾ ಇದ್ರು. ಎಲ್ಲರೂ ತೀರ್ಥ ತಗೊಂಡು ಮುಂದೆ ಬರ್ತಾ ಇದ್ವಿ. ಅಲ್ಲಿ ಇನ್ನೊಬ್ಬರು ಆಶೀರ್ವಾದವನ್ನು ಮಾಡ್ತಾ ಇದ್ರು. ಅಲ್ಲಿ ತುಳಸಿ ಆಮೇಲೆ ಕುಂಕುಮ ಆಮೇಲೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಲ್ಲಿ ಇನ್ನೊಬ್ರು ಪುರೋಹಿತರು. ಅದನ್ನು ಸಹ ಆಶೀರ್ವಾದವನ್ನು ಪಡ್ಕೊಂಡು ಆಶೀರ್ವಾದನ ಮಾಡಿಸ್ಕೊಂಡು ಪ್ರಸಾದ ತಗೊಂಡು ಬರ್ತಾ ಇದ್ವಿ. ಮತ್ತು ಆ ಕಡೆ ಹೋಮ ಮಾಡಿದ್ರು ಅಂತ ಹೇಳಿದ್ರಲ್ಲ, ಆ ಕಡೆ ಹೋಗಿ ನಮಸ್ಕಾರ ಮಾಡ್ಕೊಂಬಂದ್ರಾಯ್ತು ಅಂತೇಳಿ ಮೊದಲು ಕುಂಕುಮ ಹಚ್ಕೊಂಡು ತುಳಸಿ ಆಮೇಲೆ ಹೂವು ತಗೊಂಡು ಆಶೀರ್ವಾದವನ್ನು ಮಾಡಿಕೊಂಡು ಪ್ರಸಾದ ತಗೊಂಡು ಬರ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ರಸಾದ ಭಾಳ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ರುಚಿಯಾಗಿತ್ತು. ಪ್ರಸಾದ ತಗೊಂಡು ಆ ಕಡೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಇದ್ದಾರೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತೇಳಿ. ಮುಂದೆ ಅಲ್ಲಿ ಹೋಮದು ತೋರಿಸಿದ್ನಲ್ಲ ಫ್ರೆಂಡ್ಸ್, ಅಲ್ಲಿ ಬಂದ್ವಿ. ಹೋಮ ಮಾಡಿದ್ರಂತೆ ಬೆಳಗ್ಗೆ. ಆಮೇಲೆ ರಾಮ ಲಕ್ಷ್ಮಣ ಸೀತಾ ಆಮೇಲೆ ಹನುಮಂತ ನಾಲ್ಕು ದೇವರ ಮೂರ್ತಿಗಳನ್ನಿಟ್ಟು ಹೋಮವನ್ನು ಮಾಡಿ ತುಂಬ ಚೆನ್ನಾಗಿ ಮಾಡಿದ್ರಂತೆ. ಆ ಒಂದು ಪೂಜೆನೂ ಸಹ ಹೋಮದ ಒಂದು ಆಧಾರವನ್ನು ಹಚ್ಕೊಂಡ್ವಿ ನಾನು ನಮ್ಮ ಫ್ರೆಂಡು. ಮತ್ತು ಇಲ್ಲಿ ಮುಂದ್ಗಡೆ ಮಂಗಳಾರತಿ ಇಟ್ಟಿದ್ರು, ಮಂಗಳಾರತಿನೂ ತಗೊಂಡು ದೇವರ ದರ್ಶನವನ್ನು ಪಡ್ಕೊಂಡು ಬಂದ್ವಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ, ಶ್ರೀರಾಮನಾಮ ವರಾನ್ನನ ಓಂ ನಮ ಇತಿ. ಇಲ್ಲಿ ಮುಂದ್ಗಡೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿನೂ ಸಹ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಮುಂದೆ ಪ್ಲೇಸಸ್ ಇದೆ, ಅಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ತೊಗೊಂಡು ಹೋಗ್ಬೋದು. ಆಮೇಲೆ ಮೇಲ್ಗಡೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಹೂವಿನ ಒಂದು ಅಲಂಕಾರವನ್ನು ಮಾಡಿದ್ದಾರೆ. ಅಯೋಧ್ಯೆಯಲ್ಲಿ rama mandira ಯಾವ ರೀತಿ ಅಲಂಕಾರ ಮಾಡಿರ್ತಾರೆ ನೋಡಿ, ಅದೇ ರೀತಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ನಾವು ಟಿ ವಿಯಲ್ಲಿ ನೋಡಿರುವಂಥದ್ದು, ಇಲ್ಲಿ ನಾವು ರಾಮ್ ದೇವ್ರದ್ದು ಒಂದು ದೇವಸ್ಥಾನದಲ್ಲಿ ಕಣ್ಣಾರೆ ಕಂಡಿರುವಂಥದ್ದು. ತುಂಬ ಚೆನ್ನಾಗಿ ಡೆಕೋರೇಷನ್ನ ಮಾಡಿದರು. ಎಲ್ಲಿ ನೋಡಿದ್ರು ಹೂವು, ಪಾಸಿಟಿವ್ ಎನರ್ಜಿ, ಒಂಥರ ನೆಮ್ಮದಿ ಸಿಕ್ತು ಫ್ರೆಂಡ್ಸ್. ಅಲ್ಲಿ ಹೊರಗಡೆ ಬಂದ್ವಿ, ಬರತ್ತಡ ಮತ್ತೆ ಅಲ್ಲಿ ಕ್ಯೂ ನಿಂತಿದ್ರು ಫ್ರೆಂಡ್ಸ್. ತುಂಬ ಜನ ಇನ್ನೂ ಬರ್ತಾಯಿದ್ರು. ಅಲ್ಲಿ ಕ್ಯೂ ಅಲ್ಲಿ ನಿಂತು ದೇವ್ರ ದರ್ಶನವನ್ನು ಪಡ್ಕೊಳ್ಳಿಕ್ಕೆ ಕ್ಯೂ ಅಲ್ಲಿ ನಿಂದಿರ್ತಾ ಇದ್ರು. ಆಮೇಲೆ ಮುಂದೆ ಬರ್ತಾ ಇದ್ವಿ ಬರ್ತಾ ಇದ್ವಿ ಅಲ್ಲಿ ನಾವು ಚಪ್ಪಲ್ ಬಿಟ್ಟಿದ್ವಲ್ಲ, ಅಲ್ಲಿ ಬಂದ್ವಿ. ಬಂದು ಚಪ್ಪಲ್ ಹಾಕ್ಕೊಂಡು ಮತ್ತು ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಫ್ರೆಂಡ್ಸ್, ಶ್ರೀ ರಾಮನವಮಿ ಮಹೋತ್ಸವ ಅಂತೇಳಿ. ಅದ್ರದ್ದು ಒಂದು ಸಣ್ಣದು ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಹೊರಗಡೆ ಆಯಿತು, ತುಂಬ ಚೆನ್ನಾಗಿತ್ತು. ಆಮೇಲೆ ಹೊರಗಡೆ ಬಂದ ತಕ್ಷಣ ನಮ್ಮ ಫ್ರೆಂಡು ನಮ್ಮ ಫ್ರೆಂಡ್ ಫ್ಯಾಮಿಲಿಗೆ ಹೇಳಿದೆ, ಒಂದು ಸೆಲ್ಫಿ ಥರ ಒಂದು ಫೋಟೋ ಅಥವಾ ವಿಡಿಯೋ ಮಾಡ್ಕೋತೀನಿ ಅಂತ ಹೇಳಿದೆ. ಅಣ್ಣನು ಆ ಸರಿ ಮಾಡ್ಕೊಮ್ಮ ಅಂತೇಳಿ ಹೇಳಿದರು, ಸಪೋರ್ಟ್ ಮಾಡಿದರು. ಇಲ್ಲೊಂದು ಸಣ್ಣದು ವಿಡಿಯೋ ಮಾಡ್ಕೊಂಡು ಅವ್ರ ಫ್ಯಾಮಿಲಿ ಮತ್ತು ನಾನು.
ತುಂಬ ಖುಷಿ ಆಯಿತು. Thank you so much ಅಣ್ಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಅಣ್ಣ ಆಮೇಲೆ ಮತ್ತು ಮಗಳು, ನಾವು ಗಾಡಿ ಮೇಲೆ ಬರ್ತೀವಿ, ನೀವು ನಡ್ಕೋತಾ ಬನ್ನಿ ಅಲ್ಲಿ ತನಕ ಅಂತೇಳಿ ಹೇಳಿದರು. ನಾವು ಸಹ ನಡ್ಕೋತ ಮಾತಾಡ್ಕೋತ ಹೋದ್ವಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು ಎಷ್ಟು ಗಾಡಿಗಳು ನಿಂದ್ರಿಸಿದ್ದಾರೆ ಅಂತಂದರೆ, ದೇವ್ರ ದರ್ಶನ ಮಾಡ್ಕೊಳ್ಳಿಕ್ಕೆ ಗಾಡಿಗಳನ್ನ ಪಾರ್ಕ್ ಮಾಡಿ ದೇವ್ರ ದರ್ಶನ ಪಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಇನ್ನೂ ಬರ್ತಾ ಇದ್ದಾರೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನೂ ಜನ ಬರ್ತಾ ಇದ್ರು. ನಾವು ಆವಾಗಲೇ ಎಂಟು ಎಂಟುವರೆ ಆಗಿತ್ತು ಫ್ರೆಂಡ್ಸ್. ನಾವು ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬರೋದ್ರಲ್ಲಿ ಎಂಟು ಎಂಟುವರೆ ಆಗಿಬಿಟ್ಟಿತ್ತು. ಅಂದ್ರೂ ಸಹ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಪಾರ್ಕ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಸಾಮಾನುಗಳನ್ನ ಇಟ್ಕೊಂಡು ಒಬ್ಬರು ಆಂಟಿ ನಿನ್ ಕುಂತಿದ್ರು. ಅವರು ಸಹ ಏನೋ ಶಾಪ್ ಹಾಕಿದ್ದಿಲ್ಲ, ಎಲ್ಲ ಹಂಗೆ ಸಾಮಾನುಗಳನ್ನ ಇಟ್ಕೊಂಡು ಮಾರಕ್ಕಂತ ಕುಂತಿದ್ರು. ಆಮೇಲೆ ಮುಂದೆ ಬರ್ತಾಯಿದ್ವಿ ಬರ್ತಾಯಿದ್ವಿ, ಇನ್ನೂ ಹಾದಿನೇ ಕಾಣ್ತಾ ಇಲ್ಲ. ಆವಾಗಲೇ ಅಣ್ಣ ಆಮೇಲೆ ಮಗಳು ಹೋದರು, ನಮ್ಮ ಫ್ರೆಂಡ್ ಹಸ್ಬೆಂಡ್ ಆಮೇಲೆ ಮಗಳು ಹೋದ್ರು ಅವ್ರ ಗಾಡಿ ಮೇಲೆ. ನಾವಿನ್ನೂ ಹೋಗ್ತಾ ಇದೀವಿ ಹೋಗ್ತಾ ಇದ್ವಿ, ದಾರಿನೇ ಸಾಗ್ತಾ ಇಲ್ಲ. ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂತ ಹೋದ್ವಿ. ಇಲ್ಲಿ ನಿಮಗೆ ತೋರಿಸ್ತಾ ಇದೀನಿ ನೋಡಿ ಫ್ರೆಂಡ್ಸ್, ಆ ಕಡೆ ಈ ಕಡೆ ಚೆನ್ನಾಗಿ ಲೈಟಿಂಗ್ಸ್ದು ಒಂದು ಡೆಕೋರೇಷನ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ದೊಡ್ಡ ದೊಡ್ಡದು ಬಿಲ್ಡಿಂಗ್ಸ್ಗಳಿದ್ದಾವೆ, ಅಪಾರ್ಟ್ ಅಪಾರ್ಟ್ಮೆಂಟ್ಸ್ ಅಂತ ಏನು ಹೇಳ್ತೀವಿ, ಅಪಾರ್ಟ್ಮೆಂಟ್ಸ್ ಥರ ಆ ಥರ ಅಪಾರ್ಟ್ಮೆಂಟ್ಸ್ಗಳಿದ್ದಾವೆ. ತುಂಬ ಚೆನ್ನಾಗಿದೆ ಏರಿಯಾ. ದೇವ್ರ ದರ್ಶನ ಒಂದು ಮಾಡಿಕೊಂಡು ತುಂಬ ಖುಷಿ ಆಯಿತು. ನಾನು ನಮ್ಮ ಫ್ರೆಂಡು ಎಲ್ಲ ಬಂದು ಮಾತಾಡ್ಕೊತ ಬಂದ್ವಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ. ಇಲ್ಲಿ ನಮ್ಮದು ನಮ್ಮ ಏರಿಯಾ ಹೋಗಲಿಕ್ಕೆ ಬಸ್ ಸ್ಟಾಪ್ ಇದೆ ಫ್ರೆಂಡ್ಸ್. ಅಲ್ಲಿ ಎಂಟ್ರೆನ್ಸ್ ಇದೆ. ಇಲ್ಲಿ ಎಂಟ್ರೆನ್ಸ್ಗೆ ಬೋರ್ಡ್ ಹಾಕಿದ್ರು, ಬಟ್ ಹೋಗಬೇಕಾದ್ರೆ ನಂಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ವೀಡಿಯೋ. ಆಮೇಲೆ ಬರಬೇಕಾದ್ರೆ ವೀಡಿಯೋ ಮಾಡಿಕೊಂಡು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಪಕ್ಕದಲ್ಲಿ ಬಸ್ ಸ್ಟಾಪ್ ಇದೆ, ಅಲ್ಲಿ ನಿಂತರೆ ಒಂದು ಐದು ನಿಮಿಷಕ್ಕೆ ಬಸ್ ಬರುತ್ತೆ. ಹೋಗಿ ನಿಂತ್ವಿ, ತುಂಬ ಖುಷಿ ಆಯಿತು, ಚೆನ್ನಾಗಿ ಅನ್ನಿಸ್ತು. ಪ್ರಸಾದ ಸಹ ಭಾಳ ರುಚಿ ಇತ್ತು. ದೇವ್ರ ದರ್ಶನವನ್ನು ಮಾಡ್ಕೊಂಡಿದ್ದಕ್ಕೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಆಮೇಲೆ ನಿಂತ್ವಲ್ಲ, ಒಂದು ಐದು ನಿಮಿಷ ನಿಂತ್ವಿ, ಬಸ್ ಬಂತು, ಬಸ್ನಾಗ ಬಂದ್ವಿ. ನಮ್ಮ ಏರಿಯಾಕ್ಕೆ ಹೋಗಲಿಕ್ಕೆ ಒಂದು ಐದು ನಿಮಿಷ ದಾರಿ ಫ್ರೆಂಡ್ಸ್. ಅಲ್ಲಿಂದ ಮತ್ತೆ ಒಳಗಡೆ ಹೋಗಲಿಕ್ಕೆ ನಡ್ಕೊಂಡು ಹೋಗಬೇಕು, ಆವಾಗೂ ಸಹ ಒಂದು ಐದು ನಿಮಿಷ ದಾರಿ. ಬಸ್ ಸ್ಟಾಪ್ ಬಂತು ನಮ್ಮ ಏರಿಯಾಕ್ಕೆ ಹೋಗಲಿಕ್ಕೆ, ಅಲ್ಲಿ ನಿಂತಿರ್ತು ಬಸ್, ಇಳಿದ್ವಿ. ಇದು ಇಲ್ಲಿ ತೋರಿಸ್ತಾ ಇದೀನಲ್ಲ, ಇಲ್ಲೇ ನಿಂತ್ವಿ ಫ್ರೆಂಡ್ಸ್ ನಾವು. ಒಳಗಡೆ ಬಸ್ಸು ಹೋಗಂಗಿಲ್ಲ, ನಾವು ನಡ್ಕೋತ ಹೋಗಬೇಕು. ಮಾತಾಡ್ಕೊತ ಹೋದ್ವಿ. ಅಲ್ಲಿ ಒಂದು ಮರ ಇತ್ತು ಫ್ರೆಂಡ್ಸ್, ಅದು ಗಸಗಸಿದು ಏನಂತ ಹೇಳ್ತೀವಿ, ಗಸಗಸೆ ಅಂತೇಳಿ ಹೇಳ್ತೀವಲ್ಲ, ಅದ್ರದ್ದು ಮರ ಇತ್ತು. ಅದ್ರ ಹಣ್ಣುಗಳು ಬಿದ್ದಿದ್ದು, ಅದನ್ನು ನೋಡ್ತಾ ಅಲ್ಲೇ ನಿಂತ್ಬಿಟ್ವಿ. ಒಂದು ಐದು ನಿಮಿಷ ಮಾತಾಡಿಕೊಂಡು ಅಲ್ಲೇ ನಿಂತ್ವಿ. ಹೆಂಗಿರುತ್ತೆ ಏನು ಎತ್ತ ಅಂತ ನೋಡಿಕೊಂಡು ಹಂಗೆ ಮಾತಾಡ್ಕೊತ ನಿಂತ್ವಿ. ಆಮೇಲೆ ಮುಂದೆ ಬರ್ತಾ ಇದ್ವಿ. ನಮ್ಮ ಫ್ರೆಂಡ್ ಹಸ್ಬೆಂಡ್ ಸಹ ಮುಂದೆ ಅಲ್ಲಿ ನಿಂತ ನಿಂತಿದ್ದರು. ಆಕೆನೂ ಸಹ ನಮ್ಮ ಫ್ರೆಂಡ್, ಆಮೇಲೆ ನಮ್ಮ ಫ್ರೆಂಡ್ ಫ್ಯಾಮ್ಲಿ ಅವರು ಸಹ ಮನೆಗೆ ಹೋದರು, ನಾನು ಸಹ ಮನೆಗೆ ಬಂದೆ. ಈ ರೀತಿ ಇತ್ತು ಫ್ರೆಂಡ್ಸ್ ಆ ಒಂದು ದಿನ. ಶ್ರೀರಾಮನವಮಿ ದಿನ ತುಂಬ ಚೆನ್ನಾಗಿತ್ತು. ಆ ಒಂದು ದಿನ ತುಂಬ ಖುಷಿಯಾಯಿತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.